ಸರ್, ಈಗ soujanya case ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ನೀವು ಯೂತ್ಸ್ ಇದ್ದೀರಾ, ಸ್ಟೂಡೆಂಟು.
ಹಾ. ಹೌದು ಸರ್, ಇವಾಗ ನ್ಯೂಸ್ ಅವರೇ ನ್ಯಾಯ ಕೊಡ್ಸ್ಬೇಕು. ನ್ಯೂಸ್ ಅವರೇ ಮೊದ್ಲು ಇದಂತ ಎಲ್ಲ ಇದೆಲ್ಲ ಹೇಳ್ತಾರೆ. ನ್ಯೂಸ್ ಅವರು ನಮ್ಮಲ್ಲೇ ಮೊದ್ಲು ಹಂಗೆ ಹಿಂಗೆ ಅಂತಾರೆ.
ಹೌದೌದು,
ಅದೇ ಈ darshan ಕೇಸ್ ಬಂದಿದ ತಕ್ಷಣ ಅವರು ಬರೀ darshan ಮಾತ್ರ ತೋರ್ಸಿದ್ರು.
ಡೈಲಿ.
ಡೈಲಿ darshanದೇ.
ಹಾ
ಅವ್ರಿಗೆ darshan ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ ದೇವ್ರ ತರ ಆಗ್ಬಿಟ್ಟಿದ್ದಾರೆ.
ಹಾ
soujanya ಬಗ್ಗೆ ಏನು ತೋರ್ಸಿಲ್ಲ. ಇವಾಗ soujanya rape case ಆಗಿ ಹದ್ಮೂರು ವರ್ಷ ಹದ್ನಾಲ್ಕು ವರ್ಷ ಆಗ್ತಾ ಬಂತು, ಅದ್ರ ಬಗ್ಗೆ ಏನು ತೋರ್ಸು ಇಲ್ಲ, ಏನು ಮಾತಾಡು ಇಲ್ಲ.
ಹ್ಮ್
ಇವಾಗ ಆ ಹುಡ್ಗಿಗ್ ಪಾಪ ನ್ಯಾಯ ಸಿಗುತ್ತೆ ನ್ಯಾಯ ಸಿಗುತ್ತೆ ಅಂತ ನೋಡಿದ್ರೆ ಎಲ್ಲಿಂದ? ಇವಾಗ ಆ ಹುಡ್ಗ ಪಾಪ ಧ್ವನಿ ಎತ್ತವನೆ, ಆ ಹುಡ್ಗನ್ಗಾರು ಸಪೋರ್ಟ್ ಮಾಡ್ಬೇಕಲ್ವಾ ಸರ್?
ಸಮೀರ್. ಹ್ಮ್ ಹ್ಮ್
ಹಾ, ಸಮೀರ್ ಎಂ ಡಿ ಅವರು ಅದನ್ನು ಮಾಡ್ತಾ ಇಲ್ಲ ಇವರು. ಬರೀ ಇವಾಗ್ಲೂ ನೋಡಿ ಸರ್, darshan ಸುಪ್ರೀಂ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗುತ್ತಾ ಆಗಲ್ವಾ? ಬೇಕಾ ಸರ್?
ಅಂದ್ರೆ ಇನ್ನೂ ಕೂಡ darshan ಸುದ್ದಿ ಬಿಟ್ಟಿಲ್ಲ.
ಇನ್ನೂ ಬಿಟ್ಟಿಲ್ಲ.
ಚರ್ಚೆ ನಡೀತಾ
ಇವತ್ತು ನನ್ ಬೆಳಗ್ಗೆ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡೇ ಬಂದಿದ್ದು,
ಸತ್ಯ.
ಹಾ ಹಾ ಹಾ
ಬರೀ darshan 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 darshan. ಹೌದು ಸರ್, darshan ದೇವ್ರೇನೆ.
ಹಾ
darshan ಇವ್ರಿಗೆ ಊಟ ಸಿಗ್ತೈತೆ ಅಂದನು ನನಗೆ ಗೊತ್ತು.
ಮೀಡಿಯಾದವ್ರ್ಗ ಹೆಂಗೆ?
ಹಾ, ಟಿ ಆರ್ ಪಿ.
ಓ, ಅವ್ರು ಸುದ್ದಿ ಹಾಕೋದ್ರಿಂದ ಅವ್ರಿಗೆ ಟಿ ಆರ್ ಪಿ ಬರುತ್ತೆ ಅಂತೀರ.
ಹಾ ಹೌದು, darshan ಇಲ್ಲ ಅಂದ್ರೆ ಅವ್ರಿಗೆ ಎಲ್ಲಿ ಸರ್ ಊಟ ಸಿಗುತ್ತೆ?
ಅಂದ್ರೆ
ಇವಾಗ darshan ಸುದ್ದಿ ಹಾಕ್ತಾರೆ, ಇವಾಗ darshanಗೆ ಎಷ್ಟು ಜನ ಸರ್ ಫಾಲೋವರ್ಸ್ ಇದ್ದಾರೆ?
ಅಲ್ಲ, ಅವ್ರಿಗೇನ್ ಬೇರೆ ಸುದ್ದಿನೇ ಆಗಲ್ಲ ಅನ್ಕೊಂಡಿದ್ರೆ ಟಿವಿಗಳಲ್ಲಿ ಬರೀ darshan ಒಂದೇ ಬರುತ್ತಾ?
ಆಗಲ್ಲ, darshan ದೇವ್ ಸಿಗೋದು. ಕನ್ನಡದವ್ರಿಗೆ darshan ಊಟ
ಅಲ್ಲ, ಟಿವಿ ಚಾನಲ್ ಬರೀ darshan ಒಂದ್ ಬಿಟ್ರೆ ಏನು ಹಾಕೋದೇ ಇಲ್ಲ ಅನ್ಕೊಂಡಿದ್ದೆ.
ಹಾಕೋದೇ ಇಲ್ಲ. ಬೆಳಗ್ಗೆ ಎದ್ದೊಳ್ತೀನಿ ಸರ್, ನಾನು ಎದ್ದೊಳೋದು ನನಗೆ ಕಾಲೇಜ್ ಇರೋದು ಸೆವೆನ್ ಫಾರ್ಟಿ ಫೈವ್ಗೆ.
ಹಾ
ಬೆಳಗ್ಗೆ ಎದ್ದ ತಕ್ಷಣ darshan ಸುಪ್ರೀಂ ಕೋರ್ಟ್ಗೆ ಟೆನ್ಷನ್ ಬೇಕಾ ಸರ್ ಇದೆಲ್ಲ ಅವ್ರಿಗೆ?
ಹ್ಮ್
ಅದ್ರ ಬದಲು ಆ ಪಾಪ ಹುಡ್ಗಿಗ್ ರೇಪ್ ಆಗೈತೆ, ಅದಕ್ಕಿಂತ ಇವಾಗ ಬೇರೆ ಯಾರು ಮರ್ಡ್ರೆ ಮಾಡಿಲ್ವಾ ಸರ್?
ಹಾ
ಮರ್ಡ್ರು ಮಾಡ್ತಿರೋರು ಆಚೆನೆ ಓಡಾಡಿಲ್ವಾ ಸರ್? ಇವಾಗ ರೇಪ್ ಕೇಸ್ ಪಾಪ ಫಸ್ಟ್ ಹುಡ್ಗಿ ಹುಡ್ಗಿ ಅಂತ ಎಲ್ಲಾರು ಹೇಳ್ತಾರೆ, ವುಮೆನ್ಸ್ ರೆಸ್ಪೆಕ್ಟ್ ಕೊಡಿ ಅಂತಾರೆ.
ಹೌದು.
ಇವಾಗ ಮೀಡಿಯಾದಲ್ಲಿ ಎಷ್ಟೊಂದು ಹುಡ್ಗಿರ್ ಇದಾರೆ ತಾನೆ ಅಲ್ವಾ ಸರ್, ವುಮೆನ್ಸ್ ಇದ್ದಾರೆ, ಅವ್ರಿಗೆ ಫಸ್ಟ್ ರೆಸ್ಪೆಕ್ಟ್ ಕೊಟ್ರೆ ತಾನೆ ಸರ್ ಇವಾಗ ದೇಶಕ್ಕೆ ಇದಾಗೋದು.
ಹಾ ಹಾ ಹ್ಮ್
ಅದಕ್ಕೇನೆ ಫಸ್ಟು ನ್ಯೂಸ್ ಅವ್ರು ಏನ್ ಮಾಡ್ಬೇಕಂದ್ರೆ soujanya ಕೇಸ್ನ ಎತ್ತಿ ಹಿಡಿಬೇಕು ಸರ್. ನ್ಯೂಸ್ ಅವರಿಂದಾನೇ ಎಲ್ಲ ಆಗೋದು. ನ್ಯೂಸ್ ಅವರು ಮತ್ತು ಯೂಟ್ಯೂಬರ್ಸ್ ಅವರು ಇನ್ನೂ ಸ್ವಲ್ಪ ಪುಷ್ ಮಾಡಬೇಕು.
ಅಂದ್ರೆ ಹ್ಮ್ ಹ್ಮ್
ಇವಾಗ soujanya ಕೇಸ್ಗೆ ಈಗ ಏಪ್ರಿಲ್ ಆರಕ್ಕೆ ಆಕ್ಚುಲಿ ಇದು ಹೋರಾಟ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಮತ್ತೆ. ಯಾಕೆಂತಂದ್ರೆ ಕೋರ್ಟ್ ಅಲ್ಲಿ ಹೋರಾಟ ಮಾಡಬಾರ್ದು ಅಂತ ರೂಲ್ಸ್ ಇತ್ತು, ಅದನ್ನ ಕ್ಯಾನ್ಸಲ್ ಮಾಡಿಸಿದ್ದಾರೆ. ಈಗ ಆರನೇ ತಾರೀಕು ಮತ್ತೆ ಹೋರಾಟ ಸ್ಟಾರ್ಟ್ ಆಗಿದೆ ಬೆಳ್ತಂಗಡಿಲಿ. ಏನ್ ಅನ್ಸುತ್ತೆ, ಏನ್ ಆಗ್ಬೋದು ಅನಿಸ್ತಾ ಇದೆ?
ಮಾಡ್ಲಿ ಸರ್, ಮಾಡ್ಲಿ.
ಹಾ.
ಒಟ್ಟಲ್ಲಿ ಆ ಹುಡ್ಗಿಗ್ ನ್ಯಾಯ ಸಿಕ್ಲಿ ಅಷ್ಟೇ ನಾನು ಹೇಳೋದು.
ಹುಡುಗಿ ಕುಟುಂಬಕ್ಕೆ.
ಹುಡ್ಗಿ ಕುಟುಂಬಕ್ಕೂ ನ್ಯಾಯ ಸಿಕ್ಲಿ. ಪಾಪ ಇವಾಗ darshan ಅವ್ರು ಹೇಳ್ತಾರಲ್ಲ ಸರ್, ಆ ಎರಡ್ ನಿಮಿಷ ಘಟನೆ ಆ ಹುಡ್ಗಿಗೆ ಏನಾಗಿದ್ಯೋ ಆ ಹುಡ್ಗನ್ಗ್ ಆಗ್ಬೇಕು ಸರ್. ಅದ್ ಯಾರ್ ಮಾಡಿದಾರೋ ಅದು ಅವ್ರಿಗ್ ಆಗ್ಲೇಬೇಕು ಸರ್.
ಹಾ ಹಾ ಅಂದ್ರೆ ಆ ಹುಡುಗಿ ಏನ್ ನೋವು ಅನುಭವಿಸಿ ಸತ್ತಿದ್ದಾಳೋ
ಹಾ, ಅವ್ರು ಯಾರ್ ಮಾಡಿದಾರೋ ಅವ್ರಿಗ್ ಆಗ್ಲೇಬೇಕು ಸರ್.
ಅದೇನ್ darshan ಅವ್ರು ಹೇಳಿರದ?
darshan ಅವ್ರು ಹೇಳಿದ್ದಾರೆ, ಇಂಟರ್ವ್ಯೂನಲ್ಲೇ ಬಂದು ಹೇಳಿದ್ದಾರೆ.
ಹ್ಮ್
ಆ ಇವಾಗ darshan ಅವರು there soujanya case ಬಗ್ಗೆ ಏನು ಹೇಳಿಲ್ಲ, ಅವ್ರು ಬಂದು ಹೇಳಿರೋದು ಇಷ್ಟೇ sir.
Hmm
I think four five years ಹಿಂದೆ ಅವ್ರು ಬಂದು ಅಂದಿದ್ದಾರೆ, ಒಂದ್ ಹುಡ್ಗಿಗೆ ರೇಪ್ ಮಾಡಿದ್ರೆ ಅವ್ರಿಗೆ ಎರಡು ನಿಮಿಷ ಘಟನೆ ಕೇಳ್ಬೇಕು ನಾವು.
ಹ್ಮ್
ಆ ಹುಡುಗಿಗೆ ಎಷ್ಟು ಕಷ್ಟ ಆಗಿದ್ಯೋ ಆ ಘಟನೆನ ಆ ಹುಡುಗರ್ಗೆ ಅನುಭವಿಸ್ಬೇಕು.
ಆಗ ಅದಕ್ಕೆ ಅಮ್ಮ ಅರ್ಥ ಗೊತ್ತಾಗುತ್ತೆ.
ಆವಾಗ ಮುಂದೆ ಇದಾಗುತ್ತೆ ಸರ್.
ಈಗ ನೀವು ನಾವು ಸೌಜನ್ಯ ಬಗ್ಗೆ ಕೇಳಿದ್ರೆ ನೀವು ದರ್ಶನ್ ಈಕ್ವಾಲಿಟಿ ಮಾಡ್ಕೆ ಹೇಳ್ತಾ ಇದ್ರಿ. ನೀವು darshan ಮೇಲೆ ಇರೋ ಪ್ರೀತಿಗೋಸ್ಕರ ಹೇಳ್ತಾ ಇದ್ರು ಅಥವಾ ಮೀಡಿಯಾದವರು darshan ಬಗ್ಗೆ ಮಾತ್ರ ತೋರಿಸ್ತಾರೆ, ಸಾಮಾಜಿಕ ಬೇರೆ ಸೌಜನ್ಯ ತೋರಿಸಲ್ಲ ಅಂತನ?
ಪ್ರೀತಿ ಏನಿಲ್ಲ ಸರ್. ನೀ ನೀವೇ ಇವಾಗ ಹೇಳ್ತಾ ಇದ್ದೀರಲ್ಲ ಸರ್, ಇವಾಗ ನೀವೇ ನ್ಯೂಸ್ ನೋಡ್ತೀರಲ್ಲ, ನಿಮ್ಗೆ ಗೊತ್ತಾಗುತ್ತಲ್ಲ. ಬೆಳಗ್ಗೆ ಎದ್ದರೆ ಏನು ಸಿಗುತ್ತೆ ಸರ್ ನಿಮ್ಗೆ? ನ್ಯೂಸಲ್ಲಿ ನಿಮ್ಗೆ ಏನ್ ಫೋಟೋ ಬರುತ್ತೆ, ಯಾರ ಫೋಟೋ ಸಿಗುತ್ತೆ?
ಹಾಂ ಹಾಂ ಅಲ್ಲಿ ಹಿಂಗಾಯ್ತು ಇಲ್ಲಿ ಹಿಂಗಾಯ್ತು ಅದೇ ಇಂತಿಂತವೇ ಬರ್ತವೆ.
darshan ಅವ್ರ ಫೋಟೋ ತಾನೇ ತೋರ್ಸೋದು ಫಸ್ಟು.
ಹಾಂ ಹಾಂ ಅಂದರೆ
ಅವ್ರ ಇವಾಗ ದೇವಸ್ಥಾನಕ್ಕೆ ಹೋದ್ರೆ ಫಸ್ಟ್ ಎಲ್ಲ ದೇವ್ರ ಫೋಟೋ ನೋಡ್ಬಿಟ್ಟು, ನ್ಯೂಸ್ ಅವ್ರಿಗೆ ಹಂಗಲ್ಲ, ದರ್ಶನೇ ದೇವ್ರ ಅವ್ರಿಗೆ.
ಅಂದರೆ ಮೊದಲು ಅವರು ಆ ಸುದ್ದಿ ತೋರಿಸಿದ್ರೆ ಸಮಾಧಾನನಾ?
ಅವ್ರಿಗೆ ಆವಾಗ್ಲೇ ಊಟ.
ಅವಾಗಲೇ ಊಟ. ಇದೊಂದು ಹೇಳಿ, ಅಂದರೆ ಬರೀ ನಾವು ತಗೊಂಡು ನೀವು ಸ್ಟಾರ್ಟ್ ಮಾಡಿ.
ಇವಾಗ ನಾನು ನ್ಯೂಸ್ ಅವ್ರ ಚಾನಲ್ಗೆ ಅವ್ರು ಕೇಳೋದು ಇಷ್ಟೇ ಸರ್, darshan ಅವ್ರಿಗೆ ಎಷ್ಟು ಪ್ರಿಯಾರಿಟಿ ಕೊಟ್ರು ಅದನ್ನೇ ಬಂದ್ಬಿಟ್ಟು ಸೌಜನ್ಯ ಕೇಸಲ್ಲೂ ಇದ್ ಕೊಡ್ಲಿ.
ಹಾಂ ಹಾಂ
ಇವಾಗ ಅವ್ರಿಗೆ ನ್ಯಾಯ ಸಿಕ್ಲಿ. ಇವಾಗ darshan ಅಂತಾನೆ ಇದ್ ಮಾಡ್ಕೊಂಡು ಹೋಗ್ಬಿಟ್ರೆ ಆಯ್ತು, ಅದ್ ಆಗೋಯ್ತು, ಆ ಕೇಸ್ ಮುಗ್ದಿ ಹಾಕಿ ಇದ್ ಮುಗ್ದೋಯ್ತು. ಇವಾಗ ಸೌಜನ್ಯಗೆ ಹೆಂಗ ನ್ಯಾಯ ಸಿಗೋ ತರ ಮಾಡ್ಲಿ. ಅವ್ರ ನ್ಯೂಸ್ ಅವ್ರಿಗೆ ಇಷ್ಟೇ ನಾನು ಕೇಳ್ಕೊಳ್ಳೋದು, ಸೌಜನ್ಯ ಅವ್ರಿಗೆ ನ್ಯಾಯ ನ್ಯಾಯ ಸಿಗೋ ತರ ಮಾಡ್ಲಿ ಸರ್.
ಅಂದರೆ ನೀವು darshan ಸುದ್ದಿಗೆ ಎಷ್ಟು ಪ್ರಿಯಾರಿಟಿ ಕೊಡ್ತೀರೋ ಹಂಗೆ ಬೇರೆ ಸುದ್ದಿಗಳು ಪ್ರಿಯಾರಿಟಿ ಕೊಡಿ ಅಂತ.
ಹಾ ಹೌದು ಸರ್. ಹ್ಞೂ, ಬೇರೆ ಸುದ್ದಿಗೂ ಕೊಡ್ಬೇಕು ಸರ್. ಮೇಯ್ನ್ ಆಗಿ ರೇಪ್ ಕೇಸ್ಗಳಿಗೆ ಇದ್ ಕೊಡ್ಬೇಕು ಸರ್. ರೇಪ್ ಕೇಸ್ ಅಂದ್ರೆ ಇದು ದೊಡ್ಡ ದೊಡ್ಡ ರಾಜಕಾರಣಿಗಳು ಅವ್ರದ್ದೆಲ್ಲ ಇದ್ ಮಾಡಲ್ಲ, ನಮ್ಮಂತ ಮಿಡಿಲ್ ಕ್ಲಾಸ್ಗಳ್ದೇ ನೋಡ್ಕೊಂಡ್ ಬಿಟ್ಟಿರ್ತಾರೆ.
ಹ್ಞೂ
ಇವಾಗ darshan ಏನಕ್ ಬಂತಂದ್ರೆ darshan ಏನಕ್ ಬಂತಂದ್ರೆ ಗೊತ್ತಲ್ಲ ಸರ್, ಏನ್ರಿ ಮೀಡಿಯಾ ಅಷ್ಟೇ.
ಹ್ಞೂ ಹ್ಞೂ
ಅದಕ್ಕೋಸ್ಕರ darshan ಅವ್ರನ್ನೇ ಎಳ್ದಿದ್ದು, ಇನ್ನೇನಕ್ಕೆ ಎಳ್ದಿಲ್ಲ ಅವರು. ಪರವಾಗಿಲ್ಲ, ಅವ್ರು ಎಳ್ಕೊಂಡು ಹೋಗ್ತಾನೆ ಇಲ್ಲಿ, ಆ ವಯ್ಯ ಬೆಳ್ಕೊಂಡು ಹೋಯ್ತಾನೆ ಇರ್ತಾರೆ.
ಅಲ್ಲ, ಅವರು ಬ ಮಾತಾಡ್ತಾರೆ, ದವಯ್ಯ ಬೆಳ್ಕೋಯ್ತಾನೆ, ನಿಮ್ಗೇನು ಉಪಯೋಗ ಆಗುತ್ತೆ?
ನಮ್ಗೇನು ಉಪಯೋಗ? ಇನ್ಸ್ಪಿರೇಷನ್ ಸರ್. ಅವ್ರನ್ನ ನೋಡಿ ಎಷ್ಟು ಕಲಿಬೋದು ನಾವು.
darshan ನೋಡಿ, darshan ಅವ್ರು ನೋಡಿ ಕಲಿಯುವಂಥದ್ದು
ಹಾ, ಇವಾಗ ಬರೀ ನಾವೇನು ಕೆಟ್ಟದ್ ನೋಡ್ ಕಲಿತೀರಾ ನೀವು
ಅಲ್ಲ, darshan ನೋಡಿ ಕಲಿಯುವಂಥದ್ದು ಏನಿದೆ?
ಸರ್? ಅವರು ತುಂಬಾ ಹೆಲ್ಪ್ ಮಾಡ್ತಾರೆ, ಪ್ರಾಣಿ ಪ್ರ ಪಕ್ಷಿಗಳಿಗೆಲ್ಲ ಇದು ಮಾಡ್ತಾರೆ. ಅವತ್ತು ಕೇಳಿ ಗ್ರೌಂಡಲ್ಲಿ ಇಲ್ಲೇ ಅಲ್ಲಿ ಕಟ್ಔಟ್ ಹಾಕಿದ್ರು ಸರ್. ಅವಾಗ ಹಾಲು ಉಯ್ತಾ ಇದ್ರು, ನಾನು ಬಂದಿದ್ದೆ ಅವಾಗ.
ಹ್ಞೂ ಹ್ಞೂ
ಅವಾಗ ಅವ್ರು darshan ಅವ್ರು ಬಂದಿದ್ರು. ಅವಾಗ ಬಂದ್ಬಿಟ್ಟು ಆ ಆ ಹಾಲು ಉಯ್ಯೋದ್ನ ನಾಯಿಗೆ ಹಾಕಿದ್ರೆ ಅವ್ರಿಗೆ ಹೊಟ್ಟೆ ಯಾರು ತುಂಬ್ತೈತೆ ಅಂತಾನೆ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಅದೊಂದು ಇನ್ಸ್ಪಿರೇಷನ್. ಇವಾಗ ನಾವು ಮನ್ಸರು ಸರ್, ನಾವು ದುಡ್ಕೊಂಡಾರು ತಿಂತೀವಿ, ನಾಯಿಗಳ್ಗೆ
ಹ್ಞೂ ಪ್ರಾಣಿ ಪಕ್ಷಿಗಳಿಗೆ. ಹ್ಞೂ ಹ್ಞೂ
ಏನ್ ಸಿಗುತ್ತೆ? ಆಮೇಲೆ ಇನ್ನೊಂದು, ಸಮ್ಮರ್ ಬಂದಿಸ್ನ ಮೇಲೆ ನೀರ್ ಹಿಡಿಯಕ್ ಹೇಳ್ತಾರೆ.
ಹೌದು, ಅದೊಂದು ಹೇಳಿದ್ರು.
ಅದರಿಂದ ಅವರು ಅವರಿಂದ ನಾವು ತುಂಬಾ ಕಲಿಯೋದಿದೆ. ಬರೀ ಅದೊಂದೇ ಒಂದ್ ಮೈನಸ್ ನೆಗೆಟಿವ್ ಪಾಯಿಂಟ್ ಇಟ್ಕೊಂಡು ಅವನ್ನೇ ಹೇಳಿದ್ರು.
ಅಂದರೆ darshan ಅವ್ರನ್ನ ನೀವು ಬರೀ ಸಿನಿಮಾ ನಟ ಅಂತ ನೋಡ್ತಾ ಇಲ್ಲ, ಅವರಲ್ಲಿರೋ ಕೆಲವು ಗುಣಗಳನ್ನು.
ಹಾ, ಗುಡ್ ಹ್ಯೂಮನ್ ಬೀಯಿಂಗ್ ಸರ್.
ಹ್ಞೂ
ಇವಾಗ ಏನ್ ಅವ್ರು ಮಾಡಿದ್ದಾರೆ, ಬೇರೆಯವ್ರು ಮಾಡಲ್ವಾ ಸರ್? ನಾವ್ ನಾನು ತಪ್ಪು ಮಾಡಿದ್ದೀನಿ ಇಲ್ಲ ಅಂತ ಹೇಳ್ತಾ ಇಲ್ಲ.
ಈಗ ಅವ್ರಿಗೇನೋ ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಅನುಭವಿಸ್ಲಿ ಅಂತೀರಾ?
ಹಾ, ಅನ್ಭವಿಸಿ ಸರ್.
ಹ್ಞೂ
ಆರು ಅವ್ನ್ ರೇಣುಕಾ ಸ್ವಾಮಿ ಮಾಡಿದ ಇದಿಲ್ಲ ಸರ್, ಅನ್ಭವಿಸ್ಲಿ.
ಹ್ಮ್
ಅವ್ರು ತಪ್ಪು ಮಾಡಿದ್ರೆ ದೇವ್ರಿದಾನೆ, ಕರ್ಮ ಏನು ಬಿಡಲ್ಲ ಸರ್.
ಹ್ಮ್ ಹಾ, ಅದೇ ಹೇಳಿ, ಹೌದು, ಇದು ನಿಜವಾದ ಅಭಿಮಾನ.
ಹ್ಮ್
ಯಾಕೆಂದ್ರೆ ನೀವು ಅವ್ರ ಪರನೇ ಮಾತಾಡೋದಲ್ಲ, ಅವರು ಕೂಡ ಎಷ್ಟು ದಿವಸ ಅವ್ರು ತಪ್ಪು ಮಾಡಿಲ್ಲ, ತಪ್ಪು ಮಾಡಿದೀನಿ ಅಂತ ಎಲ್ಲೂ ಕೂಡ ಇದು ಮಾಡ್ಕೊಳ್ಳಿಲ್ಲ.
ಇಲ್ಲ
ಅವರು ಏನಿದೆ ಕಾನೂನನ್ನ ಪಾಲಿಸ್ತಾ ಇದ್ದಾರೆ.
ಅಷ್ಟೇ, ಅವ್ರ ಪಾಲಿಸಿ ಸರ್, ಅವ್ರ ಪಾಡ್ ಅವ್ರು. ಇವಾಗ್ಲೂ ನಾನು ಫೋನ್ ಫೋನ್ ಇವಾಗ್ಲೂ ನೋಡ್ಕೊಂಡ್ಬಿಡಿ ಸರ್, ನನ್ನ ಫೋನಲ್ಲಿ ಇರೋದು ಅವ್ರದೇ ಡಿ ಪಿ.
ಅಷ್ಟೊಂದು ನಿಮಗೆ ಪ್ರೀತಿನ ಅವ್ರ ಮೇಲೆ.
ಅದು ಇಲ್ಲ ಸರ್, ಅದು ಅದು ಏನಕ್ಕೆ ವೈಫೈ ಪಾಸ್ವರ್ಡು ನಾನು ಅವ್ರದ್ದೇ ಇಕ್ಕಿದ್ದೀನಿ.
ವೈಫೈ ಪಾಸ್ವರ್ಡ್ ಅವ್ರದೇ ಹೆಸರು ಇಟ್ಕೊಂಡಿದ್ದೀರಾ. ನೀವೇನಾದ್ರು ಮುಖ್ಯಮಂತ್ರಿ ಆಗಿದ್ರೆ ಇಡೀ ಜಗತ್ತಿಗೆ ಗೊತ್ತಾಗ್ಬಿಡುದಲ್ಲ ಈಗ ವೈಫೈ ಪಾಸ್ವರ್ಡ್ ಅಂತ.
ಡಿ
ಏನಿದು D boss fan for ever.
ಕೆಳಗಡೆ ಅವ್ರದ್ದು ಕೈದಿ ನಂಬರ್ನೇ ಹಾಕಿದ್ದೀನಿ ನೋಡ್ಕೊಳ್ಳಿ ಸರ್,
ಕೈದಿ ನಂಬರ್ ಹಾಕ್ ಕೈದಿ ನಂಬರ್ ಹಾಕೊಂಡಿದ್ದೀರ.
ಅದೇ ಪಾಸ್ವರ್ಡು, ಇದೇ ಹೆಸರು.
ಹ್ಞೂ ಹ್ಞೂ
ಇದು one plus phone, one plus phone ಎತ್ತಿ ನಾನು D boss fan forever ಅಂತ ಹಾಕಿದ್ದೀನಿ ಸರ್.
ಹ್ಞೂ ಅಷ್ಟೊಂದು ನಿಮಗೆ ಇನ್ಸ್ಪೈರ್ ಅವರು.
ಚಿಕ್ಕ ವಯಸ್ಸಿಂದ ಸರ್.
ನೀವು ಏನಾಗ್ಬೇಕು ಅಂದ್ಕೊಂಡಿದ್ದೀರಿ ಓದಿ?
ಚೆನ್ನಾಗಿ ದುಡ್ಡು ಮಾಡಬೇಕು ಸರ್.
ದುಡ್ಡು ಯಾಕೆ ದುಡ್ಡು ಮಾಡಬೇಕು?
ಸರ್ ಇವಾಗ ದುಡ್ಡಿದಾನೆ ಬೆಲೆ ಅಲ್ವಾ ಸರ್? ದುಡ್ಡಿಲ್ಲ ಅಂದ್ರೆ ಯಾವನು ನೋಡಲ್ಲ ಸರ್.
ಅಲ್ಲ, ದುಡ್ಡು ಬೇರೆ ಮಾರ್ಗದಲ್ಲೂ ಮಾಡಬೇಕು, ಓದಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಓದಿ ಏನಾರು ಸಾಧನೆ ಮಾಡಬೇಕು ಅಂತ.
ಹೋದ್ರೇನೆ ಅಲ್ವಾ ಸರ್. ಇವಾಗ ಇವಾಗ ನೀವೇ ಕೇಳಿದ್ರಲ್ಲ I P L I P L ಏನಕ್ಕೆ ಇಕ್ಕರು? ಇವಾಗ ಟೆನ್ ಪಾಸ್ ಆದ್ರೇನೆ ದುಡ್ಡು ಬರೋದಲ್ವಾ ಸರ್? I P L ಇಂದ ಏನು ಸರ್ ಅವ್ರಿಗೆ ದುಡ್ಡು ಸಿಗುತ್ತೆ, ನಮ್ಗೆ ಏನು ಸಿಗಲ್ಲ.
ಹೌದು ಹೌದು, ಖಂಡಿತ. ನೋಡೋರಿಂದನೇ ಅವ್ರಿಗೆ ದುಡ್ಡು ಹೋಗೋದು.
ಹಾ ಇವಾಗ ಹದಿನಾರು ಸಾವಿರ ಹನ್ನೆರಡು ಸಾವಿರ ಟಿಕೆಟ್ ಕೊಟ್ಟು ಹೋಗ್ತಾರೆ, ಅದರಿಂದ ಏನ್ ಯೂಸ್ ಸರ್?
ಹ್ಞೂ ಹ್ಞೂ ಏನು ಯೂಸ್ ಇಲ್ಲ.
ಆರ್ ಸಿ ಬಿ ಇಲ್ಲಿ ಆಯ್ತು, ಹದಿನೆಂಟು ವರ್ಷದಿಂದ R C B R C B R C B ಅನ್ಕೊಂಡ್ ಬಂದ್ರು.
ಹ್ಞೂ
ಅಲ್ಲಿರೋ ಧೋನಿಗೆ ಯಾರಾದ್ರೂ ಮರ್ಯಾದೆ ಕೊಟ್ರ ಸರ್?
ಹ್ಞೂ ಹ್ಞೂ
ಅವ್ರು ಯಾರು ಸರ್ ಧೋನಿ?
ನಮ್ಮವ್ರೆ.
ಮತ್ತೆ ಬರೀ ಆರ್ ಸಿ ಬಿ ಅನ್ಕೊಂಡೇ ಬಂದ್ರು.
ಹ್ಞೂ ಹ್ಞೂ
ಅಂಕಲ್ ಮಕ್ಳು ಅಂಕಲ್ ಮಕ್ಳು ಗಿಂಕಲ್ ಮಕ್ಳು ಅನ್ಕೊಂಡೇ ಬಂದ್ಬಿಟ್ರು ಇವರು.
ಹ್ಞೂ ಈಗ ತುಂಬ ಜನ ಯೂತ್ಸು ಈಗ ಬೇರೆ ಬೇರೆ ಗ್ರಾಮೀಣ ಕ್ರೀಡೆಗಳನ್ನ ಬಿಟ್ಟು ಜಾಸ್ತಿ ಇದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಗ್ರಾಮೀಣ ಕ್ರೀಡೆಗಳಲ್ಲಿ ದೈಹಿಕವಾಗಿ ಚೆನ್ನಾಗಿರ್ತಿದ್ರು, ಆರೋಗ್ಯವಾಗಿರ್ತಿದ್ರು. ಈ ಕ್ರಿಕೆಟ್ನೇ ಜಾಸ್ತಿ ಅವಲಂಬನೆ ಆಗಿ ಅದರಲ್ಲೇ ಮುಳುಗೋಗ್ತಿದ್ದಾರಲ್ಲ.
ಅವ್ರಿಗೆ ವಿರಾಟ್ ಕೊಹ್ಲಿ, ಎಂ ಎಸ್ ಧೋನಿ, ಈ I P L I P L ಬಂದಾಗ್ಲೇ sir ಇವರೆಲ್ಲ ಆಡೋದು.
ಹಾಂ ಹಾಂ
I P L ಬಂದಿಲ್ಲ ಅಂದ್ರೆ ಬೇಕಾದ್ರೆ ಇಲ್ಲಿ ಬಂದ್ ನೋಡಿ, ಇವಾಗ ಒಂದ್ ಮೂರ್ ತಿಂಗಳು I P L ನಡೀತಾ, ಬಂದ್ ನೋಡಿ, ಮೂರ್ ತಿಂಗಳು ಆಡ್ತಾರೆ, ಆಡಲ್ಲ, ಇಲ್ಲಿ ಕುತ್ಕೋತಾರೆ ಸುಮ್ನೆ.
ಹಾಂ ಆಮೇಲೆ ಆಡಲ್ಲ ಇವರು. ಹಾಂ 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 ಹಾಂ
ಏ ಇವಾಗ ನಾನು ಹೇಳೋದು ಯೂತ್ಗಳಿಗೆ ಚೆನ್ನಾಗಿ ದುಡ್ಡು ಮಾಡ್ಬೇಕು ಸರ್.
ಹ್ಞೂ
ಹೆಂಗ್ ಮಾಡ್ಬೇಕಂದ್ರೆ ದುಡ್ಡು, ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ಅಕ್ಕಪಕ್ಕ ಇರೋದು ನೋಡ್ ನೋಡಲ್ಲ ಸರ್ ಯಾರು. ಯಾರು ಮೂಸು ಕೂಡ ನೋಡಲ್ಲ ಸರ್. ನಾನು ಓಪನ್ ಆಗಿ ಹೇಳ್ತೀನಿ, ಇವಾಗ ಬಂದು ಆಡ್ತಾ ಇದೀವಿ, ಹೌದು ಎಂಜಾಯ್ಮೆಂಟಾ, ಎಂಜಾಯ್ಮೆಂಟ್ ಮಾಡ್ಕೊಳ್ಳಿ.
ಹ್ಞೂ
I P L ಅಲ್ಲಿ ಅದೇ ಹನ್ನೆರಡು ಸಾವಿರ ರೂಪಾಯಿ ಇದೆ ಸರ್, ನಾವೇನ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದಲ್ವಾ ಸರ್?
ಏನಾದ್ರು ಒಂದು ಕೆಲ್ಸಕ್ಕೆ ಆಗುತ್ತೆ. ಹೌದು.
ಮನೆಗೆ ರೇಷನ್ಗೆ ಆಗುತ್ತೆ, ಬೆ- ಬೇರೆ ಏನಾದ್ರು ಗಾಡಿ ಪೆಟ್ರೋಲ್ಗೆ ಆಗುತ್ತೆ, ಏನಾದ್ರು ಯೂಸ್ಗೆ ಆಗುತ್ತೆ.
ಹೌದು ಹೌದೌದು.
ಅವ್ರಿಗೆ ಕೊಟ್ಟು ಏನ್ ಸರ್ ಮಾಡ್ತಾರೆ ಇವರು?
ತಂದೆ ತಾಯಿ ಹತ್ರ ದುಡ್ಡು ಇಸ್ಕೊಂಡು ಹೋಗಿ ಅಲ್ಲಿ ನೋಡುವಂಥದ್ದು ಏನಿರುತ್ತೆ?
ಏನಿರ ಅವ್ನ್ ಬರ್ತಾನೆ, ಹಿಂಗ್ ಹೊಡಿತಾನೆ, ಔಟ್ ಆಗ್ತಾನೆ, ಹೋಯ್ತಾನೆ. ಅವನೊಂದು ಆಟೋಗ್ರಾಫ್ ಕೊಟ್ಟಾನ ಸರ್? ನೋಡ್ ಹೋಗ್ ನೋಡ್ತಾರಲ್ಲ, ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟೋಗ್ ನೋಡ್ತಾರಲ್ಲ, ಆಟೋಗ್ರಾಫ್ ಕೊಡ್ತಾರಾ
ಹ್ಮ್ ಹ್ಮ್
ಯಾರು ಇಲ್ಲಿ ತನಕ ಆಟೋಗ್ರಾಫ್ ಕೊಟ್ಟೋರ? ಆಕ್ಚುಲಿ ಇವಾಗ ಮ್ಯಾಚ್ ಅಲ್ಲಿ ಇವ್ನ್ ವಿರಾಟ್ ಕೊಹ್ಲಿಗೆ ಯಾರೋ ಹಗ್ ಮಾಡಿರಂತ ಸ್ಟೇಷನ್ಗೆ ಹಾಕಿರಲ್ಲ ಸರ್, ಬಿಡ್ಸ್ಕೊಂಬಂದ್ರ?
ಹ್ಮ್ ಓ, ಹಗ್ ಮಾಡೋದಕ್ಕೆ ಸ್ಟೇಷನ್ಗೆ ಹಾಕ್ಬಿಟ್ರ?
ಹಾಕಿದ್ರು.
ಮತ್ತೆ ಅದೆಂತ ಇದು ಅಭಿಮಾನ ಅದನ್ನ?
I P L ಅಲ್ಲಿ ಆಗಿರೋದು ಅದನ್ನು.
ಹಾಂ
ಅವ್ರೋಗ್ ಬಿಡ್ಸ್ಕೊಂಬಂದ್ರ?
ಯಾರು ಬಿಡ್ಸಲ್ಲ,
ಕೊನೆಗೆ ಯಾರು ಸರ್ ಆಗೋದು?
ಅವ್ರ ಮನೆಯವರೇ.
ಮತ್ತೆ ಫಸ್ಟ್ ಜನ ಬಿಡ್ಬೇಕು, ಫಸ್ಟ್ ಫ್ಯಾಮಿಲಿ ಅನ್ನೋದನ್ನ ನೋಡ್ಕೊಳ್ಬೇಕು. ಫ್ಯಾಮಿಲಿ, ದುಡ್ಡು, ಈ ಎರಡು ತಲೆನಲ್ಲಿ ಇಟ್ಕೊಂಡ್ಬಿಟ್ರೆ ಸರ್ ಎಲ್ ಬೇಕಾದ್ರೂ ಬದುಕೊಳ್ಬೋದು ಸರ್.
ಹ್ಮ್ ಅಂದರೆ ಫ್ಯಾಮಿಲಿಗೆ ಮೊದಲು ಆದ್ಯತೆ ಕೊಡಬೇಕು.
ಹೌದು ಸರ್.